Srikrishnarpanamasthu ವತಿಯಿಂದ ಎಲ್ಲ ವೀಕ್ಷಕರಿಗೂ 9ನೆಯ ಸಂಚಿಕೆಗೆ ಸ್ವಾಗತ. ಕಥೆಯ ಆರಂಭಕ್ಕೂ ಮುನ್ನ ಶ್ರೀ ಕೃಷ್ಣಾರ್ಪಣಮಸ್ತು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ಸ್ಟಾಗ್ರಾಮ್ನ ಕೂಡ ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ವೀಕ್ಷಕರೇ, ಕಥೆಯನ್ನು ಆರಂಭಿಸೋಣ. ಬಲರಾಮನ ತಾಯಿ ರೋಹಿಣಿ ದೇವಿಯು ವಸುದೇವನ ಭಾಗ್ಯಶಾಲಿ ಪತ್ನಿ. ಬಲರಾಮನನ್ನು ವಸುದೇವನ ಹೆಂಡತಿ ರೋಹಿಣಿಯ ಗರ್ಭಕ್ಕೆ ಮಾಯಾಶಕ್ತಿಯಿಂದ ಕರೆದೊಯ್ಯಲಾಗಿರುತ್ತದೆ. ಆದರೆ ರೋಹಿಣಿ ದೇವಿಯು ನಂದ ಮಹಾರಾಜನ ರಕ್ಷಣೆಯಲ್ಲಿ ಉಳಿದಿರುತ್ತಾಳೆ. ಕೃಷ್ಣನನ್ನು ವಸುದೇವನೇ ಯಶೋದೆಯ ಬಳಿ ಇರಿಸಿ ಅವಳ ಮಗಳನ್ನು ಬದಲಾಯಿಸಿಕೊಂಡು ಕರೆದೊಯ್ದಿರುತ್ತಾನೆ. ನಂದ ಮಹಾರಾಜನಿಗೆ ಆ ಮಗುವು ಹುಟ್ಟುವ ಸಂದರ್ಭದಲ್ಲಿ ಅವನನ್ನು ಸ್ವಾಗತಿಸಲು ಸೊಗಸಾದ ಉಡುಪನ್ನು ಧರಿಸಿದಳು. ಹಾರಗಳು, ರತ್ನಮಾಲೆ ಮತ್ತು ಇತರ ಸುಂದರವಾದ ವೈಡೂರ್ಯಗಳನ್ನು ಧರಿಸಿ ಅವಳು ನಂದ ಮಹಾರಾಜನ ಮನೆಯಲ್ಲಿ ಅತ್ತಿತ್ತ ಓಡಾಡುತ್ತಿದ್ದಳು. ಕೃಷ್ಣನ ಜನ್ಮದ ಉತ್ಸವವು ಶ್ರೀಮಂತಿಕೆಯಿಂದ ಆ ಕಾಲದಲ್ಲಿ ಎಲ್ಲ ರೀತಿಗಳಲ್ಲಿ ವೃಂದಾವನವು ಬಹು ಶ್ರೀಮಂತಿಕೆಯಿಂದ ಕೂಡಿತ್ತು. ಶ್ರೀಕೃಷ್ಣನು ನಂದ ಮಹಾರಾಜನ ಮತ್ತು ಯಶೋದೆಯ ಮಗನಾಗಿ ಜನಿಸಿದ್ದರಿಂದ ಸಂಪತ್ತಿನ ದೇವತೆಯು ವೃಂದಾವನದಲ್ಲಿ ತನ್ನ ಆಡಂಬರವನ್ನು ತೋರುತ್ತಿದ್ದಳು. ಶ್ರೀಕೃಷ್ಣನ ಜನ್ಮದಿನೋತ್ಸವವನ್ನು ಆಚರಿಸಿದ ನಂತರ ನಂದ ಮಹಾರಾಜನು ಕಂಸನ ಸರ್ಕಾರಕ್ಕೆ ಪ್ರತಿ ವರ್ಷದಂತೆ ವಾರ್ಷಿಕ ಕಂದಾಯವನ್ನು ಕಟ್ಟಲು ಮಥುರೆಗೆ ಹೋಗಲು ನಿರ್ಧರಿಸುತ್ತಾನೆ. ಹೊರಡುವ ಮುನ್ನ ಅವನ ಗ್ರಾಮದ ದೃಢಕಾಯರನ್ನು, ಅಂದರೆ ವ್ಯವಹಾರವನ್ನು ನೋಡಿಕೊಳ್ಳುವವರನ್ನು ಕರೆದು ತಾನಿಲ್ಲದೆ ಇದ್ದಾಗ ವೃಂದಾವನವನ್ನು ನೋಡಿಕೊಳ್ಳುವಂತೆ ಹೇಳುತ್ತಾನೆ. ನಂದ ಮಹಾರಾಜನು ಮಥುರೆಗೆ ಬಂದ ಸುದ್ದಿಯನ್ನು ವಸುದೇವನಿಗೆ ತಲುಪಿಸುತ್ತಾರೆ. ತನ್ನ ಗೆಳೆಯನನ್ನು ಸ್ವಾಗತಿಸಬೇಕೆಂದು ನಂದ ಮಹಾರಾಜನು ಇದ್ದ ಸ್ಥಳಕ್ಕೆ ವಸುದೇವನು ಹೊರಟು ಬರುತ್ತಾನೆ. ತುಂಬ ಸಂತೋಷದಿಂದ ನಂದ ಮಹಾರಾಜನನ್ನು ಎದ್ದು ನಿಂತು ವಸುದೇವನು ಅಪ್ಪಿಕೊಳ್ಳುತ್ತಾನೆ. ವಸುದೇವನನ್ನು ಬಹು ಆತ್ಮೀಯತೆಯಿಂದ ಬರಮಾಡಿಕೊಂಡು ಕುಳಿತುಕೊಳ್ಳಲು ಒಂದು ಆಸನವನ್ನು ನೀಡುತ್ತಾನೆ. ಬಲರಾಮನು ವಸುದೇವನ ಮಗ ಎಂದು ನಂದ ಮಹಾರಾಜನಿಗೆ ಈ ಮೊದಲೇ ತಿಳಿದಿರುತ್ತದೆ. ಆದರೆ ಕೃಷ್ಣನೂ ಸಹ ವಸುದೇವನ ಮಗ ಎಂದು ತಿಳಿದಿರುವುದಿಲ್ಲ. ನಂದ ಮಹಾರಾಜನಿಗೆ ತಿಳಿಯದಂತೆ ವಸುದೇವನು ಹೀಗೆ ಕೇಳುತ್ತಾನೆ, ಗೆಳೆಯ, ನಿನಗೆ ಮಗನನ್ನು ಪಡೆಯುವಷ್ಟು ವಯಸ್ಸಾಗಿತ್ತು. ಮಗನು ಬೇಕೆಂದು ತುಂಬ ಹಂಬಲಿಸುತ್ತಲೂ ಇದ್ದೆ. ದೇವರ ಕೃಪೆಯಿಂದ ಬಹು ಭಾಗ್ಯಶಾಲಿಯಾಗಿದ್ದೀಯ. ಈ ಘಟನೆಯು ನಿನಗೆ ಬಹು ಶುಭಕರವಾದದ್ದು ಎಂದು ನನಗಂತೂ ಅನಿಸುತ್ತದೆ. ಪ್ರಿಯ ಗೆಳೆಯ, ಕಂಸನು ನನ್ನನ್ನು ಸೆರೆಯಲ್ಲಿಟ್ಟಿದ್ದ. ಈಗ ನನಗೆ ಬಿಡುಗಡೆಯಾಗಿದೆ. ಆದುದರಿಂದ ನನಗೆ ಇದೊಂದು ಪುನರ್ಜನ್ಮವೇ ಆಗಿದೆ.
ಮತ್ತೆ ನಿನ್ನನ್ನು ಕಣ್ತುಂಬಿಕೊಳ್ಳುತ್ತೇನೆ ಎಂಬ ಭರವಸೆಯೂ ನನಗಂತೂ ಇರಲಿಲ್ಲ. ದೇವರ ದಯೆಯಿಂದ ನಿನ್ನನ್ನು ನೋಡುತ್ತಿದ್ದೇನೆ. ವಸುದೇವನು ಕೃಷ್ಣನ ವಿಷಯದಲ್ಲಿ ಹೀಗೆ ಆತಂಕವನ್ನು ವ್ಯಕ್ತಪಡಿಸುತ್ತಾನೆ. ವಸುದೇವನು ತನ್ನ ಮಾತುಗಳನ್ನು ಹೀಗೆ ಮುಂದುವರಿಸುತ್ತಾ ಹೋಗುತ್ತಾನೆ. ಪ್ರಿಯ ಗೆಳೆಯ, ಒಟ್ಟಿಗೆ ಇರುವುದು ನಮಗೆ ಬಹಳ ಕಷ್ಟ. ನಮಗೆ ಸಂಸಾರ, ನೆಂಟರು, ಗಂಡು ಮಕ್ಕಳು, ಹೆಣ್ಣು ಮಕ್ಕಳು ಎಲ್ಲರೂ ಇದ್ದರೂ ಪ್ರಕೃತಿಯ ರೀತಿಯಿಂದಾಗಿ ನಾವು ಬೇರೆ ಬೇರೆಯಾಗಿದ್ದೇವೆ. ಅಂದರೆ ದೇವಕಿಯ ಗರ್ಭದಲ್ಲಿ 8 ಮಂದಿ ಗಂಡು ಮಕ್ಕಳಾದರೂ ಅವರೆಲ್ಲರೂ ಹೊರಟು ಹೋದರು. ಒಬ್ಬ ಮಗ ಕೃಷ್ಣನನ್ನು ಸಹ ತನ್ನ ಬಳಿ ಇರಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ವಸುದೇವನಿಗೆ ಮಗನು ದೂರವಾದ ನೋವಿತ್ತು. ಆದರೆ ಅದನ್ನು ಕೂಡ ಹೇಳಿಕೊಳ್ಳುವಂತಿರಲಿಲ್ಲ. ವಸುದೇವನು ವೃಂದಾವನದ ಯೋಗಕ್ಷೇಮವನ್ನು ಹೇಳುವಂತೆ ಹೀಗೆ ಪ್ರಶ್ನಿಸುತ್ತಾನೆ. ನಿನ್ನ ಬಳಿ ಅನೇಕ ಪ್ರಾಣಿಗಳಿವೆಯೇ? ಅವು ಎಲ್ಲ ಚೆನ್ನಾಗಿವೆಯೇ? ಆ ಪ್ರಾಣಿಗಳಿಗೆ ಸಾಕಷ್ಟು ಹುಲ್ಲು ಮತ್ತು ನೀರು ಇವೆಯೇ? ನೀನು ಈಗ ಇರುವ ಸ್ಥಳವು ಶಾಂತವಾಗಿದೆಯೇ? ಯಾವ ತೊಂದರೆಯೂ ಇಲ್ಲವೇ ಎಂದು ಕೃಷ್ಣನ ಕ್ಷೇಮದ ವಿಷಯವಾಗಿ ಹೀಗೆ ಹಲವಾರು ಆತಂಕವಾದ ಪ್ರಶ್ನೆಗಳನ್ನು ಕೇಳುತ್ತಾನೆ. ಕೃಷ್ಣನನ್ನು ಕೊಲ್ಲಲು ಕಂಸನು ಹಾಗೂ ಅವನ ಹಿಂಬಾಲಕರಾದ ರಾಕ್ಷಸರೆಲ್ಲರೂ ಪ್ರಯತ್ನಿಸುತ್ತಿದ್ದಾರೆಂದು ತಿಳಿಸುತ್ತಾನೆ. ಕೃಷ್ಣನು ಹುಟ್ಟಿದ ದಿನದಿಂದ 10 ದಿನಗಳಲ್ಲಿ ಹುಟ್ಟಿದ ಮಕ್ಕಳನ್ನೆಲ್ಲ ಕೊಲ್ಲಬೇಕೆಂದು ಈಗಾಗಲೇ ನಿರ್ಧರಿಸಿದ್ದಾರೆ. ಹೀಗೆ ಕೃಷ್ಣನ ವಾಸಸ್ಥಳದ ಭದ್ರತೆಯನ್ನು ಕುರಿತು ಪ್ರಶ್ನಿಸುತ್ತಾನೆ. ನಂದ ಮಹಾರಾಜನ ರಕ್ಷಣೆಯಲ್ಲಿದ್ದ ಬಲರಾಮ ಹಾಗೂ ತನ್ನ ಹೆಂಡತಿಯಾದ ರೋಹಿಣಿ ದೇವಿಯ ವಿಷಯವಾಗಿಯೂ ಹೀಗೆ ಕೇಳುತ್ತಾನೆ. ಬಲರಾಮನು ಈಗಲೂ ನಿನ್ನನ್ನೇ ಅವನ ತಂದೆ ಎಂದುಕೊಂಡಿದ್ದಾನೆ. ಈಗ ನಿನಗೆ ಮತ್ತೊಬ್ಬ ಮಗನಿದ್ದಾನೆ, ಅಂದರೆ ಕೃಷ್ಣನು ಹುಟ್ಟಿದ್ದಾನೆ. ಇಬ್ಬರನ್ನೂ ಬಹಳ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದೀಯಾ ಎಂದು ನನಗನಿಸುತ್ತದೆ. ಹಾಗೆಯೇ ನಂದ ಮಹಾರಾಜನಲ್ಲಿ ದನಕರುಗಳ ಬಗ್ಗೆಯೂ ವಸುದೇವನು ವಿಚಾರಿಸುತ್ತಾನೆ. ಅಂದರೆ ವೈಶ್ಯರು ಎಲ್ಲ ಪ್ರಾಣಿಗಳನ್ನು, ಅದರಲ್ಲಿಯೂ ಗೋವುಗಳನ್ನು ತಮ್ಮ ಮಕ್ಕಳಂತೆಯೇ ರಕ್ಷಿಸುತ್ತಿದ್ದರು. ವಸುದೇವನು ಕ್ಷತ್ರಿಯನು, ನಂದ ಮಹಾರಾಜನು ವೈಶ್ಯ. ಗೋವುಗಳನ್ನು ರಕ್ಷಿಸುವುದು ವೈಶ್ಯರ ಕರ್ತವ್ಯ ಮತ್ತು ಜಗತ್ತಿನಲ್ಲಿ ಮನುಷ್ಯರಿಗೆ ರಕ್ಷಣೆಯನ್ನು ನೀಡುವುದು ಕ್ಷತ್ರಿಯರ ಕರ್ತವ್ಯವಾಗಿತ್ತು. ಗೋವುಗಳು ಪ್ರಜೆಗಳಷ್ಟೇ ಮುಖ್ಯ. ಪ್ರಜೆಗಳಾದ ಮನುಷ್ಯರಿಗೆ ಎಲ್ಲ ರಕ್ಷಣೆಯನ್ನು ನೀಡಬೇಕಾಗಿತ್ತು. ಹಾಗೆಯೇ ಹಸುಗಳಿಗೂ ಕೂಡ ಸಂಪೂರ್ಣ ರಕ್ಷಣೆಯನ್ನು ನೀಡಬೇಕೆಂದು ವಸುದೇವನು ನಂದ ಮಹಾರಾಜನಲ್ಲಿ ಕೇಳುತ್ತಾನೆ. ಇದನ್ನು ಕೇಳಿ ನಂದ ಮಹಾರಾಜನು, ನನ್ನ ಪ್ರೀತಿಯ ವಸುದೇವ, ದೇವಕಿಯಲ್ಲಿ ಹುಟ್ಟಿದ ನಿನ್ನ ಎಲ್ಲ ಮಕ್ಕಳನ್ನು ಅರಸನಾದ ಕಂಸನು ಕೊಂದಿದ್ದರಿಂದ ನಿನಗೆ ಬಹಳ ದುಃಖವಾಗಿದೆ ಎಂದು ನನಗಂತೂ ಗೊತ್ತಿದೆ. ಕಡೆಯ ಮಗುವು ಹೆಣ್ಣು ಮಗುವಾದರೂ ಕಂಸನು ಅವಳನ್ನು ಕೊಲ್ಲಲು ಸಾಧ್ಯವಾಗಲಿಲ್ಲ. ಅವಳು ಸ್ವರ್ಗಲೋಕಗಳಿಗೆ ಹೋಗಿದ್ದಾಳೆ. ಪ್ರಿಯ ಗೆಳೆಯ, ದುಃಖ ಪಡಬೇಡ. ಕಣ್ಣಿಗೆ ಕಾಣದ ನಮ್ಮ ಹಿಂದಿನ ಕರ್ಮಗಳೇ ನಮ್ಮನ್ನು ನಿಯಂತ್ರಿಸುತ್ತವೆ. ಅಂದರೆ ಕೆಲಸ ಕಾರ್ಯಗಳೇ ನಿಯಂತ್ರಿಸುತ್ತವೆ. ಪ್ರತಿಯೊಂದು ಜೀವಿಯೂ ಪುಣ್ಯ ಕಾರ್ಯಗಳಿಗೆ ಒಳಪಟ್ಟಿರುತ್ತಾನೆ. ಕರ್ಮ ಮತ್ತು ಅದರ ಪ್ರತಿಫಲದ ಸಿದ್ಧಾಂತವನ್ನು ತಿಳಿದವನು ಜ್ಞಾನಿಯಾಗಿರುತ್ತಾನೆ. ಅಂತಹ ಮನುಷ್ಯನ ಮೇಲೆ ಸುಖದ ಅಥವಾ ದುಃಖದ ಯಾವ ಸಂಗತಿಯೂ ಪರಿಣಾಮವನ್ನು ಬೀರುವುದಿಲ್ಲ ಎಂದು ಹೇಳುತ್ತಾನೆ. ವಸುದೇವನು ತಕ್ಷಣವೇ, ಪ್ರಿಯ ಗೆಳೆಯ, ನೀನು ಸರ್ಕಾರಕ್ಕೆ ಕಂದಾಯವನ್ನು ಕೊಟ್ಟು ಮುಗಿಸಿದ್ದರೆ ಬೇಗನೆ ನಿನ್ನ ಸ್ಥಳಕ್ಕೆ ಹಿಂದಿರುಗು. ಏಕೆಂದರೆ ಗೋಕುಲದಲ್ಲಿ ಏನಾದರೂ ತೊಂದರೆಯಾಗುತ್ತದೆ ಎಂದು ನನಗೆ ಅನಿಸುತ್ತದೆ ಎಂದನು. ನಂದ ಮಹಾರಾಜ ಮತ್ತು ವಸುದೇವರ ನಡುವೆ ಈ ಸ್ನೇಹಮಯ ಮಾತುಗಳಾದ ನಂತರ ವಸುದೇವನು ತನ್ನ ಮನೆಗೆ ಹಿಂದಿರುಗುತ್ತಾನೆ. ನಂದ ಮಹಾರಾಜನೊಂದಿಗೆ ಮಥುರೆಗೆ ಬಂದಿದ್ದ ಗೋಪಾಲಕರೆಲ್ಲರೂ ಹಿಂದಿರುಗುತ್ತಾರೆ. ಇವತ್ತಿನ ಸಂಚಿಕೆಯನ್ನು ಆಸ್ವಾದಿಸಿದ ಸರ್ವರಿಗೂ ಶುಭವಾಗಲೆಂದು Srikrishnarpanamasthu ವತಿಯಿಂದ ಪ್ರಾರ್ಥಿಸುತ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.